ಅಸಾರಾಂನ ಕಾಲಿಗೆ ದೊಡ್ಡ ದೊಡ್ಡ ರಾಜಕಾರಣಿಗಳು, ಮುಖ್ಯಮಂತ್ರಿಗಳು ಪ್ರಣಾಮ ಮಾಡ್ತಿದ್ರು.
पूज्य आशाराम बापू के सानिध्य में पूज्य बापू के चरणों में आकर के बैठे हैं। आशाराम बापू जी के आशीर्वाद से, बापू के आशीर्वाद मुझे मिलते रहे हैं, स्नेह मिलता रहा है कि बापू के शब्दों में एक यौगिक शक्ति रहती है। मैं बापू के श्री चरणों में वंदन करता हूं।
2000ನೇ ಇಸವಿಯ ಒಂದು ವಿಡಿಯೋದಲ್ಲಿ ಆಗ ಗುಜರಾತ್ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ನರೇಂದ್ರ ಮೋದಿ ಅಸಾರಾಂನ ಭಕ್ತರ ಸಭೆಯಲ್ಲಿ ಅವನನ್ನು ಹೊಗಳಿ ಭಾಷಣ ಮಾಡಿದ್ರು. ದಿಗ್ವಿಜಯ್ ಸಿಂಗ್, ಕಮಲ್ನಾಥ್ ಹಾಗೂ ಅಶೋಕ್ ಗೆಹ್ಲೋತ್ನಂತಹ ಹಿರಿಯ ಕಾಂಗ್ರೆಸ್ ನಾಯಕರು ಹಿಂದೆ ಅಸಾರಾಂನೊಂದಿಗೆ ಕಾಣಿಸಿಕೊಂಡಿದ್ದರು. ನಂತರ ದಿಗ್ವಿಜಯ್ ಸಿಂಗ್ ಅಸಾರಾಂನ ಟ್ರಸ್ಟ್ಗೆ ಭೂಮಿ ಮಂಜೂರು ಮಾಡಿದ್ದು ಒಂದು ಮಿಸ್ಟೇಕ್ ಅಂತ ವಿಷಾದ ವ್ಯಕ್ತಪಡಿಸಿದ್ರು. ಇಷ್ಟೆಲ್ಲಾ ಸಂಬಂಧಗಳಿದ್ರು ಲೈಂಗಿಕ ದೌರ್ಜನ್ಯದ ಗಂಭೀರ ಆರೋಪಗಳು ಹೊರಬಿದ್ದ ನಂತರ ಹೆಚ್ಚಿನ ರಾಜಕೀಯ ಪಕ್ಷಗಳು ಹಾಗೂ ನಾಯಕರು ಅಸಾರಾಂನಿಂದ ದೂರ ಉಳಿದ್ರು. ಆಗಿನ ಗುಜರಾತ್ ಮುಖ್ಯಮಂತ್ರಿ ನರೇಂದ್ರ ಮೋದಿ ಅತ್ಯಾಚಾರ ಪ್ರಕರಣದಲ್ಲಿ ಅಸಾರಾಂನನ್ನು ಸಮರ್ಥಿಸಬೇಡಿ ಅಂತ ಬಿಜೆಪಿ ನಾಯಕರನ್ನು ಕೇಳಿಕೊಂಡಿದ್ರಂತ ವರದಿಯಾಗಿದೆ.